ಮೊದಲು ನಾನು ಒಂದು ಒಂದು ವಾರದ ಹಿಂದ್ಗಡೆ ಒಂದು ಸ್ಟೇಟ್ಮೆಂಟ್ ಎಲ್ಲ ನೀವು ನೋಡಿರ್ತೀರ ರಾಜ್ಯದಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ ಆ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತ ನಾನು ಹೇಳಿದ್ದೆ ನಾನು ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಸಂತೋಷ ಆಗಿದೆ ಅಲ್ಲಿಗೆ ಜನ ಏನು ತೀರ್ಮಾನ ಮಾಡಿದ್ದಾರೆ ಸಿದ್ದರಾಮಣ್ಣ ಸಿದ್ದರಾಮಣ್ಣವರ ನಾಯಕತ್ವ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರವರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಅವರ ಒಂದು ನಡವಳಿಕೆ ಅವರು ಒಂದು ಪಕ್ಷದ ಏನು ಸಿದ್ಧಾಂತಗಳಿದ್ದಾವೆ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅವರು ಅವರ ನಾಯಕತ್ವ ಇಬ್ಬರ ನಾಯಕತ್ವ ಯಾರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಣ್ಣ ಅವರ ನಾಯಕತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಮತಗಳಿಂದ ನಾವು ಒಂಬತ್ತು ಸಾವಿರ ಮಿನಿಮಮ್ ನಾವು ಇದು ಗೆದ್ದಿರೋದು ಆದ್ದರಿಂದ ಒಂಬತ್ತು ಹದಿಮೂರು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರದಲ್ಲಿ ಇಷ್ಟೆಲ್ಲ ಗೆದ್ದಿದ್ವಿ ತುಂಬ ಸಂತೋಷ ತಂದಿದೆ ಯಾಕಂದರೆ ಜನನೂ ಒಂದು ತಿಳ್ಕೋಬೇಕು ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಇದೀವಿ ನಾವು ಅಭಿವೃದ್ಧಿ ಕಡೆ ಇದ್ದೀವಿ ಅಭಿವೃದ್ಧಿ ಮಾಡೋಣ ಅಂತಿದ್ದೀವಿ ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡಿದ್ದೀವಿ ಅಭಿವೃದ್ಧಿ ಕಡೆ ನಮ್ಮ ಅವರು ಮೊನ್ನೆ ನಾನು ಅವ್ರ ಜೊತೆಯಲ್ಲಿ ನಾನು ಬರ್ತಾ ಇದ್ದೆ ಯಾವುದು ಬಾಗಲಕೋಟೆಯಿಂದ ಬರ್ತಾ ಇದೀವಿ ಜೊತೆಯಲ್ಲಿ ಜೊತೆಯಲ್ಲಿ ಬರ್ತಾ ಇರ್ಬೇಕಂತ ಅವತ್ತು ನಮಗೆಲ್ಲ ಹೇಳ್ತಾ ಇದ್ದೀವ್ರೇಯ್ ನೀವೆಲ್ಲ ಇದ್ದೀರಪ್ಪ ಒಳ್ಳೆ ಕೆಲಸ ಮಾಡಿರಿ ಜನಗಳಿಗೆ ಸ್ಪಂದನೆ ಮಾಡಿರಿ ಒಳ್ಳೆ ರೋಡ್ಸ್ ಮಾಡಿ ಜನ ಕೇಳೋದಿಷ್ಟೇ ನಿಮ್ಮನ್ನು ರೋಡ್ ಕೇಳ್ತಾರೆ ಡ್ರೈನೇಜ್ ಕೇಳ್ತಾರೆ ನೀರು ಕೇಳ್ತಾರೆ ಕರೆಂಟ್ ಕೇಳ್ತಾರೆ ಇಷ್ಟು ಮಾತ್ರ ಕರೆಕ್ಟಾಗಿ ನೀವು ಫೆಸಿಲಿಟೀಸ್ ಕೊಟ್ಬಿಡಿ ಆ ಫೆಸಿಲಿಟೀಸ್ ಕೊಟ್ಟಾಗ ಜನ ಯಾಕೆ ನಮ್ಮ ಮನೆ ಬಾಗ್ಲಕ್ಕೆ ಬರ್ತಾರೆ ಮನೆ ಬಾಗ್ಲಕ್ಕೆ ಬರೋದಿಲ್ಲ ಯಾವ ಎಮ್ ಎಲ್ ಎ ಹತ್ರ ಮನೆ ಬಾಗಲಿಗೆ ಜನ ಕಮ್ಮಿ ಬರ್ತಾರೋ ಎಮ್ ಎಲ್ ಎ ಹತ್ರ ಯಾರು ಮನೆ ಬಾಗಲ ಕಮ್ಮಿ ಬರ್ತಾರೋ ಆ ಎಮ್ ಎಲ್ ಎ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಲೆಕ್ಕಾಚಾರ ಯಾರ ಮನೆ ಹತ್ರ ಜಾಸ್ತಿ ಬರ್ತಾರೋ ಅವ್ರ ಮನೆ ಅವರು ಕೆಲಸಗಳು ಪೆಂಡಿಂಗ್ಸ್ ಇದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ ನೀವು ಮನೆ ಹತ್ರ ಜನಗಳು ಬರೋದ್ರ ಕಮ್ಮಿ ಆಗ್ಬೇಕಂತ ನೀವು ಕೆಲಸಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಂಬರ್ಬೇಕು ಅಂತ ನಮಗೆ ಸಿದ್ದರಾಮಯ್ಯ ಅವರು ಹೇಳಿದರು ಆ ರೀತಿಯಲ್ಲಿ ಅವ್ರಿಗಿರ್ತಕ್ಕಂಥ ಒಂದು ಒಳ್ಳೆ ಗುಣ ಒಳ್ಳೆ ಇದರಿಂದ ಆವೃತ್ತಿ ಕಡೆ ದೃಷ್ಟಿ ಇರುತ್ತೆ ಇವತ್ತು ಮೂರು ಚು ನಾವು ನಾವು ಚನ್ನಪಟ್ಟಣ ಆಗ್ಬೋದು ಚಿಂಗ ಸಿಂಗಾವಿ ಆಗ್ಬೋದು ಸಿಂಗಾವಿ ಆಗ್ಬೋದು ಆಮೇಲೆ ನಾವು ಸಂಡೂರು ಈ ಮೂರನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೀವಿ ತುಂಬಾ ಸಂತೋಷ ತಂದಿದೆ ಪಕ್ಷಕ್ಕೂ ಅತಿ ಹೆಚ್ಚು ಬಲ ಬಂದಿದೆ ನಮಗೆ ಸರ್ ಅಪೋಸಿಷನ್ ಅವರು ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದೆ ಸರ್ಕಾರ ಅದಕ್ಕೆ ಉತ್ತರ ಕೊಡುವಲ್ಲಿ ವಿಫಲ ಆಗ್ತಾ ಇದೆ ಇಲ್ಲ ಏನು ಉತ್ತರ ಇವಾಗ ಏನು ಆರೋಪ ಏನ್ ಮಾಡಿದಾರೆ ಅವರು ಏನಿಲ್ಲ ನಾನು ಉತ್ತರ ಕೊಡ್ತೀನಿ ಇಲ್ಲಿ ಏನ್ ಆರೋಪಗಳು ಮಾಡಿದ್ರೆ ಅವ್ರು ಏನ್ ಹೇಳ್ತಾ ಇದಾರೆ ವಿರೋಧ ಪಕ್ಷದವರು ಹಣದ ಬಲ ಮತ್ತೆ ಸರ್ಕಾರದ ಬಲದಿಂದ ಆಯ್ತಪ್ಪ ನಾವು ಹಣದ ಬಲದಿಂದ ಸರ್ಕಾರದ ಬಲದಿಂದ ಗೆದ್ದಿದ್ದೀವಿ ಓದ್ಸಲಿ ಎರಡ್ ಸಾವಿರದ ಹತ್ತೊಂಬತ್ತರ ಯಾಕೆ ಕುಮಾರಣ್ಣ ಸಿಎಂ ಇದ್ದಾಗ ಅವ್ರ ಮಗ ಮಂಡ್ಯದಲ್ಲಿ ಸೋತ್ರು ಆವತ್ತಿ ಹಣದ ಬಲ ಈ ಸರ್ಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಹೇಳಿ ನೀವೇ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಕುಮಾರಣ್ಣ ಮಗ ಇದೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಪಾರ್ಲಿಮೆಂಟ್ಗೆ ಸೋಲ್ತಾರೆ ಕರೆಕ್ಟಾ ಯಾಕೆ ಅವತ್ತು ಇವರು ಸಿ ಎಂ ಇದ್ರಲ್ಲ ಇವ ಆವತ್ತು ಎರಡು ಪಾರ್ಟಿ ಅಲಿಯನ್ಸ್ ಕಾಂಗ್ರೆಸ್ ಅಂಡ್ ಜೆ ಡಿ ಎಸ್ ಅಲಿಯನ್ಸಲ್ಲಿಯೂ ಇತ್ತು ಸೋಲ್ತಾರೆ ಅವರು ಯಾಕೆ ಅವತ್ತು ಕುಮಾರಣ್ಣ ಸಿ ಎಂ ಇದ್ರು ಅವತ್ತು ಅನ್ನದ ಬಲ ಸ ಅಧಿಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಆವತ್ತು ಇವತ್ತು ಹೆಂಗ್ ವರ್ಕೌಟ್ ಆಗ್ಬಿಡ್ತದೆ ಇವತ್ತು ಹೆಂಗ್ ವರ್ಕೌಟ್ ಆಗುತ್ತೆ ನೀವೇ ಹೇಳಿ ಅನ್ನದ ಬಲಗಾನು ವರ್ಕೌಟ್ ಆಗೋಲ್ಲ ಅಧಿಕಾರದ ಬಲನು ವರ್ಕೌಟ್ ಆಗಲ್ಲ ಅದರಲ್ಲಿ ಉಪಯೋಗವಾಗುವಂಥದ್ದು ವರ್ಕೌಟ್ ಆಗುವಂಥದ್ದು ಒಂದೇ ಬಲ ಸರ್ಕಾರ ಏನು ಕೆಲಸ ಮಾಡ್ತಾ ಇದೆ ಸರ್ಕಾರ ಜನಗಳ ಪರವಾಗಿದೆಯಾ ಜನಗಳ ಪರವಾಗಿ ಇಲ್ವಾ ಜನರ ಪರ ಇದ್ದಕ್ಕೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ ಮೂರಕ್ಕೆ ಮೂರು ಜನಗಳ ವಿರೋಧವಾಗಿದ್ರೆ ನಾವು ಸೋಲ್ತಾ ಇದ್ವಿ ನಾನು ಕೋಲಾರ ಕೋಲಾರಲ್ಲಿ ಹೆಂಗಿದ್ದೆ ನಾನು ಮುಲ್ಬಾಗಲಲ್ಲಿ ನಾನು ಎಮ್ ಎಲ್ ಎ ನೀವೆಲ್ಲರೂ ಓಟ್ ಹಾಕಿರೋರೆ ನನಗೆ ನೀವೆಲ್ಲರೂ ನನ್ನನ್ನು ಕಾಪಾಡಿರೋರೆ ಕೋಲಾರಲ್ಲಿ ಜನ ಹೇಗಿದ್ರು ಮುಳಬಾಗಲಿನ ಜನ ಕೋಲಾರಲ್ಲಿ ಮಾಹಿತಿ ಕೊಟ್ಟರು ಏನಂತ ಕೊತ್ತೂರು ಮಂಜು ಒಳ್ಳೆಯವನಪ್ಪ ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಕೊಟ್ಟರು ಪ್ರತಿಯೊಂದು ಹಳ್ಳಿನಲ್ಲಿ ನಮ್ಮ ಉಳಬಾಗ್ರು ಅವ್ರು ಬಂದು ಕ್ಯಾಂಪೇನ್ ಮಾಡಿದ್ರು ನನಗೋಸ್ಕರ ಅಲ್ಲಿ ಅದಕ್ಕೆ ಒಳ್ಳೆಯವರು ಅಂತಾನಾಗಿದ್ದು ಏನೋ ಒಳ್ಳೇದಾಗುತ್ತೆ ಅಂತ ಜನ ಮಾಡಿದ್ದಾರೆ ಅದನ್ನ ಉಳ್ಸ್ಕೊಳ್ಳುವಂತದು ಇದರಲ್ಲಿ ಸರ್ಕಾರದ ಬಲನೂ ಇಲ್ಲ ಹಣದ ಬಲನೂ ಇಲ್ಲ ಸರ್ಕಾರದ ಬಲ ಹಣದ ಬಲ ಆಗಿದೆ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟಲ್ಲಿ ಯಾಕೆ ಸೋಲ್ಬೇಕು ಇದೇ ನಿಖಿಲ್ ಸ್ವಾಮಿ ಅವ್ರು ಸೋತ್ರು ಪಾಪ ಯಾಕೆ ಸೋಲ್ಬೇಕಾಗಿತ್ತು ಅವತ್ತು ಅವತ್ತೇನು ಸರ್ಕಾರದ ಬಲ ಇಂಪ್ಲಿಮೆಂಟ್ ಆಗಿಲ್ವಾ ಹಣದ ಬಲ ಏನು ಇಂಪ್ಲಿಮೆಂಟ್ ಆಗಿಲ್ವಾ ಇವತ್ತು ಹೆಂಗ್ ಹೆಂಗ್ ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಣ್ಣ ನಮ್ಮ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವ ಜನಗಳ ಪರವಾಗಿದ್ದೀವಿ ಆ ಜನಗಳ ಪರವಾಗಿರೋದ್ರಿಂದ ಇವತ್ತು ನಾವು ಈ ಮೂರು ಬೈ ಬೈ ಎಲೆಕ್ಷನ್ಸ್ ಅಲ್ಲಿ ನಾವು ಅದ್ಭುತವಾದಂತ ಒಂದು ಮೆಜಾರಿಟಿನಲ್ಲಿ ನಾವು ಗೆದ್ದಿರೋದಕ್ಕೆ ಕಾರಣ ಜನಗಳ ಪರವಾಗಿರುವಂತ ಸರ್ಕಾರದಿಂದ ಇವತ್ತು ಕಾರಣ ಅಂತ ನಾನು ಹೇಳಕ್ ವಿಚಾರಕ್ಕೆ ಸರ್ಕಾರ ಸರಿಯಾದ ಉತ್ತರ ಕೊಡ್ತಾ ಇಲ್ಲ ಅಂತ ನೋಡಿ ವರ್ಕ್ ವರ್ಕ್ ಬೋರ್ಡ್ ವಿಚಾರದಲ್ಲಿ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಆಗೋಗಿದ್ದು ಇದಾಗೋಗಿದೆ ಅದು ಹೋಗಿದ್ದ ಮಾತಾಡ್ತಾ ಇದ್ದಾರೆ ಜನ ಯಾರಾದರೂ ಡಾಕ್ಯುಮೆಂಟ್ಸ್ ಕೊಡಿ ಕೊಡಿ ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಡಿ ಡಾಕ್ಯುಮೆಂಟ್ಸ್ ಕೊಡಿ ಯಾವುದಾದ್ರು ಮಾಡಿದರೆ ಯಾವುದು ಮಾಡಿಲ್ಲ ಏನೂ ಇಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ವಕ್ ಬೋರ್ಡ್ ಎಲ್ಲೆಲ್ಲಿ ಅದನ್ನೆಲ್ಲ ಇವಾಗ ಎಕ್ಸಾಂಪಲ್ಗೆ ಬಂದು ಹೇಳ್ತೀವಿ ವರ್ಕ್ ಬೋರ್ಡ್ ಹಳೇ ಜಾಗಗಳೇನಿತ್ತು ಅದನ್ನ ಬೇರೆಯವರು ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅದನ್ನ ಇವರು ರಿಟರ್ನ್ ಮಾಡ್ಕೊಳ್ತಾ ಇದ್ದಾರೆ ಅನ್ಕೊಳ್ಳಿ ಎಕ್ಸಾಂಪಲ್ಗೆ ನಮ್ಮ ಮುಳುಬಾಗ್ ಲಾಂಜೇಸ್ವಾಮಿ ದೇವಸ್ಥಾನದ ಮೊದಲ ಎಲ್ಲೋ ಪಕ್ಕದಲ್ಲಿ ಯಾವುದೋ ಒಂದು ಹೊಡೆದಿದಾರಂತೆ ಜಾಗ ಆಂಜನೇಸ್ವಾಮಿ ದೇವಸ್ಥಾನದ ದೇವಸ್ಥಾನವನ್ನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು ತಗೋಬೇಕು ಹಂಗೇನಾದ್ರು ಒಗ್ಬೇಡ್ ಜಾಗ ಇದ್ರೆ ಒಗ್ಬಾಡ್ ತಗೊಳ್ಳಿ ಯಾರು ಬೇಡ ಅಂತಾರೆ ತಗೊಳ್ಳಿ ಅದಕ್ಕೆ ಯಾಕೆ ವಿರೋಧ ಹೋಗ್ತೀವಿ ನಾವು ಇವಾಗ ನನ್ನ ಜಮೀನಿಗೆ ಏನಪ್ಪ ಬಂದರೆ ನನ್ನ ಡಾಕ್ಯುಮೆಂಟರಿ ಜಮೀನಿಗೆ ಬಂದ್ರೆ ವಿರೋಧ ಇಲ್ಲಾಂದ್ರೆ ವಿರೋಧ ಮಾಡಲ್ಲ ಯಾಕೆ ಮಾಡ್ಬೇಕು ವಿರೋಧ ಅಂತ ಅದಕ್ಕೆ ಏನಾದ್ರು ಇದ್ರೆ ನನ್ನ ಕೇಳಿ ನಾನು ಆನ್ಸರ್ ಮಾಡ್ತೀನಿ ಕರೆಕ್ಟ್ ಬಿಜೆಪಿ ಅವ್ರು ಅದೇ ಕೆಲಸ ಬಿಟ್ಟರೆ ಅವ್ರಿಗೆ ಒಂದು ಹೇಳ್ತಾ ಇರಬೇಕು ಏನೋ ಒಂದು ಮಾತಾಡ್ತಾ ಇರ್ಬೇಕು ಸರಿ ಎಲೆಕ್ಷನ್ ಪರ್ಪಸ್ ಅಲ್ಲಿ ಇದನ್ನೇ ಕ್ರಿಯೇಟ್ ಮಾಡ್ಕೊಂಡ್ರು ಜನ ಏನ್ ತೀರ್ಮಾನ ಮಾಡಿದ್ರು ಎಲ್ಲಾದ್ರೂ ಜನಕ್ಕೆ ಅನ್ಯಾಯ ಆಗಿದ್ರೆ ಈ ಮೂರು ಕ್ಷೇತ್ರದಲ್ಲಿ ಓಟ್ ಆಗ್ತಾ ಇದ್ರ ನಮ್ಗೆ ಅಲ್ಲಿಗೆ ಲೆಕ್ಕ ಏನೋ ಅನ್ಯಾಯ ಆಗಿಲ್ಲ ಅಂತಲ್ಲ ನೀವೇ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದೀವಿ ಮಹಾರಾಷ್ಟ್ರದಲ್ಲಿ ಓದ್ಸೋದಕ್ಕಿಂತ ಈ ಸಲ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಓದ್ಸಲಿಗಿಂತ ಈ ಸಲ ವೋಟಿಂಗ್ ಪರ್ಸೆಂಟೇಜು ಜಾಸ್ತಿ ಆಗಿದೆ ಆದರೂ ಅಲ್ಲಿ ಸೋತಿದ್ದೀವಿ ಒಪ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾವು ಇದು ಜಾರ್ಖಂಡ್ ಗೆದ್ದಿದ್ದೀವಲ್ಲ ಜಾರ್ಖಂಡ್ ಅವ್ರೊಂದು ಸ್ಟೇಟ್ ತೊಗೊಂಡಿದ್ದೆ ನಾವು ಒಂದು ಸ್ಟೇಟ್ ತೊಗೊಂಡಿದ್ದೀವಿ ಅವರು ಸ್ವಲ್ಪ ದೊಡ್ಡ ತೊಗೊಂಡಿದ್ದೆ ನಾವು ಸ್ವಲ್ಪ ಚಿಕ್ಕದ ತೊಗೊಂಡಿದ್ವಿ ಆದರೂ ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಮಗೆ ಜಾಸ್ತಿ ಬಂದಿದೆ ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತೀವಿ ನಾಲ್ಕು ಲಕ್ಷ ಹತ್ತು ಸಾವಿರ ಚಿಲ್ಲರೆ ಗೆದ್ದಿದ್ದಾರೆ ಅದು ಕಾಮನ್ ಬಿಟ್ರೆ ಆ ಕ್ಷೇತ್ರದಲ್ಲಿ ಯಾರು ನಿಂತೂ ಗೆಲ್ತಾರೆ ಅದೇನು ನಾವು ನಾಲ್ಕು ಲಕ್ಷದಲ್ಲಿ ಗೆದ್ದಿದ್ದಾರೆ ಐದು ಲಕ್ಷದಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೇನು ಅದೇನು ದೊಡ್ಡ ಇದೇನಲ್ಲ ಯಾರು ನಿಂತೂ ಅಲ್ಲಿ ಗೆಲ್ತಾರೆ ಆ ಕ್ಷೇತ್ರ ಆ ಕ್ಷೇತ್ರ ಅಂತ ಆ ಕ್ಷೇತ್ರ ಕಾಂಗ್ರೆಸ್ ಪರವಾಗಿರುವಂಥ ಕ್ಷೇತ್ರ ಅದರಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಸ್ಲ್ಮಾನ್ ಇರುವಂತಹ ಕ್ಷೇತ್ರ ಕಾಂಗ್ರೆಸ್ಗೆ ಪಕ್ಕ ಓಟ್ ಹಾಕ್ತಾರೆ ಆದ್ರಿಂದ ಆಟೋಮೆಟಿಕ್ ಅದು ಬೈ ಡಿಫಾಲ್ಟ್ ನಾಟ್ ಅಕ್ಸೆಪ್ಟೇಬಲ್ ಅಲ್ಲ ಅದು ಅದು ಎಕ್ಸೆಪ್ಟ ಎಕ್ಸೆಪ್ಟೇಬಲ್ ಅದು ಯಾವಾಗ ಬಂದ್ರು ಅದು ಆದ್ರೂ ಅದು ಅಷ್ಟೇ ಗೆಲ್ಲೋದು ಸರ್ಕಾರ ಅಹ್ ಎಂಗೆ ಸುಭದ್ರವಾಗಿಲ್ಲ ಇವಾಗ ಮೇಲೆ ಜಾಸ್ತಿ ಆಗಿದ್ದೀವಿ ಎರಡ ಮೇಲೆ ಜಾಸ್ತಿ ಆಗಿದ್ದೀವಿ ಚೆನ್ನಾಗಿದೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇದಕ್ಕಿಂತ ಇನ್ನೇನ್ ಬೇಕು ಗುತ್ತೆ ಯಾ ಏನ್ ಬಿದ್ದೋಗುತ್ತೆ ಏನು ಕಲ್ಲು ಬಂಡೆ ಅಂತ ಅವ್ರಲ್ಲ ಕನ್ಸ ಕಲ್ಲು ಕಲ್ತಾ ಇರ್ತಾರೆ ಅವ್ರು ಮಾಡೋರ್ ಮಾಡ್ಕೊಳ್ತಾರೆ ನಮ್ ಕೆಲಸ ನಾವ್ ಮಾಡ್ತೇವೆ